ಕುಶಾಲನಗರದ ಹೌಸಿಂಗ್ ಬೋರ್ಡ್ ಜನವಸತಿ ಪ್ರದೇಶದಲ್ಲಿರುವ ಶ್ರೀ ಉದ್ಭವ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿಯಲ್ಲಿ ಷಷ್ಠಿ ಉತ್ಸವ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ದೇವಾಲಯ ಸಮಿತಿ ವತಿಯಿಂದ ವಿಶೇಷ ಪೂಜೋತ್ಸವ ನಡೆಯಿತು. ಗರ್ಭಗುಡಿಯಲ್ಲಿ ಈಶ್ವರ, ಸುಬ್ರಹ್ಮಣ್ಯೇಶ್ವರ ದೇವರ ವಿಗ್ರಹಗಳನ್ನು ಪುಷ್ಪಗಳಿಂದ ಅಲಂಕರಿಸಿ ಪಂಚಮಿ ಪೂಜೆ, ಗಣಹೋಮ, ನವಗ್ರಹ ಪೂಜೆ ನೆರವೇರಿಸಲಾಯಿತು. ಮಧ್ಯಾಹ್ನ ಕಲಶಾಭಿಷೇಕ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿತರಣೆ ಬಳಿಕ ಭಕ್ತರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಭಕ್ತರು ದೇವಾಲಯ ಆವರಣದಲ್ಲಿ ನಾಗರಾಜನಿಗೆ ಹಾಲಭಿಷೇಕ ಮಾಡಿದ್ದರು.
ಊಟ ಆದ್ಮೇಲೆ ತಟ್ಟೆ ಮತ್ತು ಗ್ಲಾಸನ್ನು ಇಲ್ಲಿ ಟ್ಯಾಂಕ್ ಇದೆ, ಪಂಚಾಯತ್ ನಾಲ್ಕು ಗಾಡಿಗಳಿದ್ದಾವೆ, ದಯವಿಟ್ಟು ಅಲ್ಲಿ ಹಾಕಬೇಕು. ಅಲ್ಲಲ್ಲಿ ಬಿಸಾಡಿ ಸ್ವಚ್ಛ ಅಸ್ವಚ್ಛತೆ ಮಾಡಬೇಡಿ.
ಈ ಸಂದರ್ಭ ದೇವಾಲಯ ಸಮಿತಿ ಅಧ್ಯಕ್ಷ ಡಿಆರ್ ಚಿಕ್ಕೇಗೌಡ, ಗೌರವ ಅಧ್ಯಕ್ಷ ಎಸ್ಎಂ ಸಣ್ಣಮೊಗೇಗೌಡ, ಉಪಾಧ್ಯಕ್ಷ ಬಿವಿ ನಂಜುಂಡಸ್ವಾಮಿ, ಬಿಎ ಗಂಗಾಧರ್, ಕಾರ್ಯದರ್ಶಿ ಎಚ್ಎಂ ಮಧುಸೂದನ್ ಮತ್ತಿತರರು ಹಾಜರಿದ್ದರು. ಕುಶಾಲನಗರ ಕಾವೇರಿ ನದಿ ತೀರದ ನಾಗದೇವತೆ ಸನ್ನಿಧಿಯಲ್ಲಿ ಹದಿನೆಂಟನೇ ವರ್ಷದ ಸುಬ್ರಹ್ಮಣ್ಯ ಷಷ್ಠಿ ಉತ್ಸವ ನಡೆಯಿತು. ಮುಂಜಾನೆಯಿಂದ ಸನ್ನಿಧಿಯಲ್ಲಿ ಸ್ವಾಮಿಗೆ ವಿವಿಧ ಅಭಿಷೇಕಗಳು ನೆರವೇರಿದವು. ಬಗೆ ಬಗೆಯ ಪುಷ್ಪಗಳಿಂದ ದೇವತಾ ಮೂರ್ತಿ ಹಾಗೂ ದೇವರ ಸನ್ನಿಧಿಯನ್ನು ಅಲಂಕರಿಸಲಾಗಿತ್ತು. ಮುಖ್ಯ ರಸ್ತೆಯಿಂದ ದೇವಾಲಯದವರೆಗೂ ಭಗವದ್ಧ್ವಜಗಳು ಹಾಗೂ ಕೇಸರಿ ಬಾವುಟಗಳಿಂದ ಸಿಂಗರಿಸಲಾಗಿತ್ತು.